ಹೋಳಿ ಹಬ್ಬದ ವೇಳೆ ಬೆಳಗಾವಿ ಪೊಲೀಸರ ಭರ್ಜರಿ ಕಾರ್ಯಾಚರಣೆ. ಸುಮಾರು ಏಳು ಲಕ್ಷ ಮೌಲ್ಯದ ಗೋವಾ ಮದ್ಯ ವಶ, ಓರ್ವನ ಬಂಧನ. ಹೋಳಿ ಹಬ್ಬದ ವೇಳೆ ಬೆಳಗಾವಿ ಪೊಲೀಸರ ಭರ್ಜರಿ ಕಾರ್ಯಾಚರಣೆ. ಸುಮಾರು ಏಳು ಲಕ್ಷ ಮೌಲ್ಯದ ಗೋವಾ ಮದ್ಯ ವಶ, ಓರ್ವನನ್ನ ಬಂಧಿಸಿದ ಪೊಲೀಸರು. ಒಟ್ಟು ಹತ್ತು ಲಕ್ಷ ಮೂವತ್ತು ಸಾವಿರ ಮೌಲ್ಯದ ವಸ್ತು ಸೀಸ್. ಹೋಳಿ ಹಬ್ಬದ ಪೂರ್ವದಲ್ಲೇ ಬೆಳಗಾವಿ ಖಡೇಬಜಾರ್ ಪೊಲೀಸರು ಭರ್ಜರಿ ಕಾರ್ಯಾಚರಣೆಯನ್ನ ನಡೆಸಿದ್ದು, ಬೆಳಗಾವಿಯ ಗುಡ್ಶೇಡ್ ರಸ್ತೆಯಲ್ಲಿ ಅಕ್ರಮವಾಗಿ ಸಂಗ್ರಹಿಸಿದ್ದ ಸುಮಾರು ಏಳು ಲಕ್ಷ ಮೌಲ್ಯದ ಗೋವಾ ಮದ್ಯವನ್ನ ಸಂಗ್ರಹಿಸಿ ಆರೋಪಿಯನ್ನ ವಶಕ್ಕೆ ಪಡೆದಿದ್ದಾರೆ. ಗೋವಾ ರಾಜ್ಯದಿಂದ ಮದ್ಯವನ್ನ ತಂದು ಕರ್ನಾಟಕದಲ್ಲಿ ಮಾರಾಟ ಮಾಡುವ ಉದ್ದೇಶದಿಂದ ಸಂಗ್ರಹಿಸಿಟ್ಟ ಮಾಹಿತಿ ದೊರೆಯುತ್ತಿದ್ದಂತೆ ಖಡೇಬಜಾರ್ ಪೊಲೀಸರು ವಿಶೇಷ ತಂಡವನ್ನ ರಚಿಸಿ ದಾಳಿಯನ್ನ ನಡೆಸಲಾಗಿದೆ. ದಾಳಿಯ ವೇಳೆ ಸುಮಾರು ಏಳು ಲಕ್ಷ ಮೂವತ್ತು ಸಾವಿರದ ಮೌಲ್ಯದ ಮದ್ಯವನ್ನ ವಶಕ್ಕೆ ಪಡೆಯಲಾಗಿದೆ. ಅಲ್ಲದೆ ಮೂರು ಲಕ್ಷ ಮೌಲ್ಯದ ಬೊಲೆರೋ ಪಿಕಪ್ ವಾಹನವನ್ನ ಸೀಸ್ ಮಾಡಲಾಗಿದೆ. ಒಟ್ಟು ಹತ್ತು ಲಕ್ಷ ಮೂವತ್ತು ಸಾವಿರ ರೂಪಾಯಿಯ ಮುದ್ದೆ ಮಾಲನ್ನ ವಶಕ್ಕೆ ಪಡೆದುಕೊಳ್ಳಲಾಗಿದೆ. ಅಲ್ಲದೆ ಆರೋಪಿ ರಾಕೇಶ್ ಚೌಗ್ಲಿಯನ್ನ ಬಂಧಿಸಲಾಗಿದೆ. ಎಸ್ಪಿ ಡಾಕ್ಟರ್ ಭೀಮಾಶಂಕರ್ ಗುಳೇದ್, ನಗರ ಪೊಲೀಸ್ ಆಯುಕ್ತ ಯಡಾ ಮಾರ್ಟಿನ್, ಡಿಸಿಪಿ ರೋಹನ್ ಜಗದೀಶ್, ನಿರಂಜನ್ ರಾಜ ಅರಸ್, ಎಸಿಪಿ ಶೇಖರಪ್ಪ ಎಚ್ ಅವರ ಮಾರ್ಗದರ್ಶನದಲ್ಲಿ ಖಡೇಬಜಾರ್ ಪೊಲೀಸ್ ಠಾಣೆಯ ಇನ್ಸ್ಪೆಕ್ಟರ್ ಶ್ರೀಶೈಲ್ ಗಾಬಿ, ಪಿಎಸ್ಐ ಆನಂದ ಆದಗೊಂಡ, ಸಿಬ್ಬಂದಿಗಳಾದ ಎಬಿ ಶೆಟ್ಟಿ, ಬಿಎಸ್ ರುದ್ರಾಪುರ್, ಬಿಎಲ್ ಸರ್ವಿ, ಬರ್ಮನ್ನ ಕರೆಗಾರ್, ಸಂತೋಷ ಬರಗಿ, ಸದಾಶಿವ ಹಲಗಿಮನಿ, ಚನ್ನಪ್ಪ ತೇಲಿ, ಎಎಸ್ ಹೆಗ್ಗನ್ನವರ್ ಕಾರ್ಯಾಚರಣೆಯನ್ನ ನಡೆಸಿದ್ದಾರೆ.
ಕಳ್ಸಿದ್ರಾ? ಆಯ್ತು, ಸರಿ. ಹಾಕಿದಾಯ್ತು ಗ್ರೂಪಲ್ಲಿ. ಹಾಕಿದ್ರಾ ರವಿ? ಓಕೆ, ಇಂಗ್ಲೀಷಲ್ಲಿ ಯಾರು ಬೇಕು?
ಇದು ಒಂದು.
ಅಲ್ಲಿ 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 ಇದು ವೈಟ್ ಬಾಕ್ಸ್, ವೈಟ್ ಬಾಕ್ಸ್.
ಸರಿ, ತಗೊಳ್ಳಿ. ಹಾ, ಇಷ್ಟು ಇಲ್ಲಿ ಅಲ್ಲೇ ಇಟ್ಟಲ್ಲ.
ಇದು ಎಲ್ಲಿತ್ತು? ಇಲ್ಲ ಇಲ್ಲೇ ಐತಲ್ಲ ಸರ್, ಬಾಕ್ಸ್ ಇಲ್ಲ. ಇದು ಬಾಕ್ಸ್
ಸೆಲ್ ಓಪನ್ ಮಾಡಿ.
ಎಲ್ಲ ಓಪನ್ ಮಾಡಿ. ಚಲೋ ಓಪನ್ ಮಾಡಿ ಫಸ್ಟ್.
ಶೆಡ್ ರೋಡ್ ಇಲ್ಲಿ ರಾಕೇಶ್ ಅಂತ ಒಬ್ಬ ವ್ಯಕ್ತಿ ಅವನ ಮನೆ ಎದುರುಗಡೆ ಇರೋ ಅವನ ಪಿಕಪ್ ಟ್ರಕ್ ಅಲ್ಲಿ ಸಾಕಷ್ಟು ಲಿಕ್ಕರ್ನ ಸ್ಟೋರ್ ಮಾಡಿದ್ದಾನೆ ಅಂತ ಹೇಳಿ ಮಾಹಿತಿ ಬಂದಿತ್ತು. ಈ ಲಿಕ್ಕರ್ ಬಂದು ಗೋವಾ ರಾಜ್ಯದಿಂದ ತಗೊಂಡ್ಬಂದು ಇಲ್ಲಿ ಮಾರೋ ಉದ್ದೇಶದಿಂದ ಇಟ್ಕೊಂಡಿದ್ರು ಅಂತ ಹೇಳಿ ಮಾಹಿತಿ ಬಂದ ಮೇರೆಗೆ ನಮ್ಮ ಖಡೇಬಜಾರ್ ಪೊಲೀಸ್ ಠಾಣೆಯ ಇನ್ಸ್ಪೆಕ್ಟರ್ ಆದಂತ ಶ್ರೀ ಗಾಬಿ ಅವರು ಒಂದು ತಂಡನ ರಚನೆ ಮಾಡ್ತಾರೆ. ಆ ತಂಡನ ರಚನೆ ಮಾಡಿ ಅವರ ಸಬ್ ಇನ್ಸ್ಪೆಕ್ಟರ್ ಮತ್ತೆ ಕ್ರೈಮ್ ಸ್ಟಾಫ್ ಅವ್ರನ್ನ ಬಿಟ್ಟು ಒಂದು ದಾಳಿ ಮಾಡಿಸ್ತಾರೆ. ದಾಳಿ ಮಾಡಿಸಿದ ಸಂದರ್ಭದಲ್ಲಿ ಅವರಿಗೆ ಒಂದು ಆಟೋ ಪಿಕಪ್ ಆಟೋ ಪಿಕಪ್ ಸಿಗುತ್ತೆ. ಆ ಆ ಟ್ರಕ್ ಅಲ್ಲಿ ಆಲ್ಮೋಸ್ಟ್ ಆರ್ನೂರ ಎಪ್ಪತ್ತು ಲೀಟರ್ ಅಷ್ಟು ಲಿಕ್ಕರ್ ನಮಗೆ ಲಭ್ಯವಾಗುತ್ತೆ. ಆ ಲಿಕ್ಕರಿನ ಟೋಟಲ್ ವ್ಯಾಲ್ಯೂ ಬಂದು ಆ, ನಾವು ಕ್ಯಾಲ್ಕುಲೇಟ್ ಮಾಡಿದಾಗ ಏಳು ಲಕ್ಷದ ಮೂವತ್ತು ಸಾವಿರ ಅಷ್ಟು ವ್ಯಾಲ್ಯೂ ಬರುತ್ತೆ. ಅದ್ರ ಜೊತೆಯಾಗಿ ನಾವು ಆ ಟ್ರಕ್ ಆ ಪಿಕಪ್ ಆಟೋ ಪಿಕಪ್ ಕೂಡ ನಾವು ಸೀಸ್ ಮಾಡಿರ್ತೀವಿ. ಅದ್ರದ್ದು ವ್ಯಾಲ್ಯೂ ಬಂದು ಎರಡ್ ಲಕ್ಷ ಮೂರ್ ಲಕ್ಷ ಹತ್ತತ್ರ ಆಗುತ್ತೆ. ಸೊ ಒಟ್ಟು ಬಂದು ಈ ಪ್ರಕರಣದಲ್ಲಿ ನಾವು ದಸ್ತಗಿರಿ ಮಾಡ್ಕೊಂಡಿರೋ ಮಾಲ್ನ ಟೋಟಲ್ ಪ್ರೈಸ್ ಅಮೌಂಟ್ ಬಂದು ten lakh thirty thousand rupees ಆಗಿರುತ್ತೆ, ಹತ್ತು ಲಕ್ಷ ಮೂವತ್ತು ಸಾವಿರ. ಇದ್ರ ಜೊತೆಗೆ ಇದ್ರ ಜೊತೆಯಾಗಿ ನಾವು ಆರೋಪಿತನ ಕೂಡ ದಸ್ತಗಿರಿ ಮಾಡ್ಕೊಂಡಿರ್ತೀವಿ. ಮತ್ತೆ ಈ ಒಂದು ಆ, ಒಂದು ಕಾರ್ಯದಲ್ಲಿ ಆ, ನಮ್ಮ ಎಸ್ ಪಿ ಖಡೇಬಜಾರ್ ಅವರು ಅತ್ಯುತ್ತಮ ಮಾರ್ಗದರ್ಶನ ನೀಡಿ, ಆ, ವಿಶೇಷವಾಗಿ ನಮ್ಮ ಪಿ ಎಸ್ ಐ ಆದಂತ ಆನಂದ್ ಅವರು ಮತ್ತೆ ನಮ್ಮ ಕ್ರೈಮ್ ಸಿಬ್ಬಂದಿ ಆದಂತ ಎ ಬಿ ಶೆಟ್ಟಿ ಅವರು, ಬರ್ಮಾ ಅವರು ಮತ್ತೆ ರುದ್ರಪ್ಪ ಸರ್ವಿ ಮತ್ತೆ ಬರ್ಗಿ ಅವರು ಬಹಳ ಅತ್ಯುತ್ತಮ ಕೆಲಸ ಮಾಡಿರ್ತಾರೆ. ಆ, ನಾವು ಇಲಾಖೆ ವತಿಯಿಂದ ಎಲ್ಲರಿಗೂ ನಾವು ಕಂಗ್ರಾಚುಲೇಷನ್ಸ್ ಹೇಳಲಿಕ್ಕೆ ಬಯಸ್ತೀವಿ.
ಅಂದ್ರೆ ಸರ್, ಅವ್ರು ಮಾರಾಟ ಮಾಡ್ತಿದ್ರ ಅಥವಾ ಎಲ್ಲೋ ಬೇರೆ ಕಡೆ ಸಾಗಾಟ ಮಾಡ್ತಿದ್ರ ಸರ್?
ಇ- ಇದು ಈಗ ಪ್ರಸ್ತುತ ಇರೋ ಆ, ಮಾಹಿತಿ ಪ್ರಕಾರ ಅವರು ತಂದು ಅಲ್ಲಿ ಸ್ಟೋರ್ ಮಾಡಿದ್ರು. ಸ್ಟೋರ್ ಮಾಡಿರೋ ಕಾರಣಕ್ಕಾಗಿ ನಮ್ಗೆ ಮಾಹಿತಿ ಬಂದ್ಮೇಲೆ ನಾವು ತಗೊಂಬಂದಿದ್ದೀವಿ. ಈಗ ಇನ್ನ ತನಿಖೆ ಮುಂದುವರ್ಸಿದೀವಿ. ಆ, ಬಹುಶಃ ನಮ್ಮ ಪ್ರಿಲಿಮಿನರಿ ತನಿಖೆಯಲ್ಲಿ ನಮ್ಗೆ ಏನ್ ಕಂಡು ಬರುತ್ತೆ ಅಂತ ಹೇಳಿದ್ರೆ, ಇಲ್ಲಿ ತಗೊಂಬಂದು ಆ, ಮಾರೋದಕ್ಕೆ ಇಟ್ಟಿದ್ರಿ ಅಂತ ಹೇಳಿ ಕಂಡು ಬರ್ತಿದೆ. ಬಟ್ ಇದ್ರ ಬಗ್ಗೆ ನಾವು ಇನ್ನ ತನಿಖೆ ಇಲ್ಲಿ goods shed road, new goods shed road.
ಯಾ- ಯಾವ- ಎಲ್ಲಿ ಸರ್ ಅದು? ಅಲ್ಲ, ಇದು ಇಲ್ಲಿ ಇದು ಎಲ್ಲಿ ಸರ್ ಇದು ಅಂತ?
ಇದು ಗೋವಾ ರಾಜ್ಯದ್ದು, ಆಲ್ರೆಡಿ ನಾ ಹೇಳಿದ್ದೀನಿ.
ಹೋಳಿ ಹಬ್ಬ ಸಲುವಾಗಿ ಏನಾದ್ರು ತಂದ್ರೆ?
ಅದ್ರ ಬಗ್ಗೆ ನಂಗೆ ಇನ್ನೂ ಸ್ಪಷ್ಟನೆ ಇಲ್ಲ, ಬಟ್ ನಂಗೆ ಏನ್ ಮಾಹಿತಿ ಇದೆ ಎಲ್ಲ ಮಾಹಿತಿ ತಮ್ಮ ಹತ್ರ ಶೇರ್ ಮಾಡಿದ್ದೀನಿ.
ಸರ್ ಇದು ಸರ್, ಇಲ್ಲಿ ಒಬ್ಬರೇ ಇದಾರ ಆರೋಪಿ?
ಹೌದು, ಇದರಲ್ಲಿ ಇರೋದು ಇಲ್ಲಿವರೆಗೂ ನಮ್ಗೆ ಸಿಕ್ಕಿರೋದು ರಾಕೇಶ್ ಅನಿಲ್ ಅಂತ ಹೇಳಿ.
ಹೌದಾ ಸರ್?
ಹ್ಮ್ thank you. ಈ ಪ್ರೆಸ್ ನೋಟ್ ತಮಗೆ.
ಇದು ಈ ಕ್ಷಣದ ಸುದ್ದಿ. ಹೆಚ್ಚಿನ ಸುದ್ದಿಗಳಿಗಾಗಿ Suvarn Janani News ಚಾನೆಲ್ ಅನ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಕಮೆಂಟ್ ಮಾಡುವುದನ್ನ ಮರಿಬೇಡಿ.